ಹಾಯ್ ಸ್ನೇಹಿತರೆ, welcome back our channel. ಪ್ರತಿ ತಿಂಗಳು ಕೂಡ ಕೃಷ್ಣ ಪಕ್ಷದಲ್ಲಿ ಸಂಕಷ್ಟಹರ ಚತುರ್ಥಿಯ ದಿನ ಬರುತ್ತದೆ. ಈ ಬಾರಿ ಕಾರ್ತಿಕ ಮಾಸದಲ್ಲಿ ಕೃಷ್ಣ ಪಕ್ಷದ ಚತುರ್ಥಿಯ ದಿನದಂದು ಪ್ರಾರಂಭವಾಗುವಂಥದ್ದು ನವೆಂಬರ್ 18ನೇ ತಾರೀಕು ಸೋಮವಾರದ ಸಂಜೆ 6:55 ಪ್ರಾರಂಭವಾಗಿ 19ನೇ ತಾರೀಕು ಸಂಜೆ 5:28 ಮುಕ್ತಾಯವಾಗುತ್ತದೆ. ನಾವು ಯಾವುದೇ ಒಂದು ಹಬ್ಬವನ್ನು ಮಾಡಬೇಕಾದ್ರೆ ಸೂರ್ಯ ಉದಯ ತಿಥಿಯನ್ನು ತಗೊಳ್ತೀವಿ. ಆದರೆ ಸಂಕಷ್ಟಹರ ಚತುರ್ಥಿಗೆ ನಾವು ಚಂದ್ರೋದಯದ ಸಮಯವನ್ನು ನಾವು ಗಣನೆಗೆ ತೆಗೆದುಕೊಳ್ಳಬೇಕು. ಹಾಗಾಗಿ ನವೆಂಬರ್ 18ರಂದು ಸೋಮವಾರ ಸಂಕಷ್ಟಹರ ಚತುರ್ಥಿಯನ್ನು ಕಾರ್ತಿಕ ಮಾಸದಲ್ಲಿ ಆಚರಣೆ ಮಾಡಬೇಕಾಗಿರೋದು. ನವೆಂಬರ್ 19ನೇ ತಾರೀಕು ಚತುರ್ಥಿಯ ತಿಥಿಯು ಜಾಸ್ತಿ ಇದೆ. ಆದರೆ ಚಂದ್ರೋದಯ ಸಮಯವನ್ನು ನಾವು ಗಣನೆಗೆ ತೆಗೆದುಕೊಂಡರೆ ನವೆಂಬರ್ 18ನೇ ತಾರೀಕು ರಂದು ಸಂಕಷ್ಟಿ ಪೂಜೆಯನ್ನು, ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡಬೇಕಾಗಿರೋದು. ಇನ್ನು ಸಂಕಷ್ಟಿ ವ್ರತವನ್ನು ಬೆಳಗ್ಗೆಯಿಂದ ನಾವು ಆಚರಣೆ ಮಾಡಿರ್ತೀವಿ. ಬೆಳಗಿನಿಂದಲೇ ಉಪವಾಸವಿದ್ದು ರಾತ್ರಿ ಸಮಯದಲ್ಲಿ ಚಂದ್ರನ ದರ್ಶನ ಮಾಡಿದ ನಂತರ ನಾವು ಉಪವಾಸವನ್ನು ಬಿಡಬೇಕು, ಅಂದರೆ ಊಟವನ್ನು ಮಾಡಬೇಕು. ಈ ರೀತಿ ಮಾಡಿದರೆ ಮಾತ್ರ ವ್ರತ ಪೂರ್ತಿಯಾಗೋದು. ಚಂದ್ರ ದರ್ಶನ ಮಾಡಿದರೆ ಮಾತ್ರ ಸಂಕಷ್ಟಹರ ವ್ರತವು ಪೂರ್ಣ ಆಗೋದು ಅಂತ ಹೇಳ್ತಾರೆ. ಚಂದ್ರೋದಯದ ಸಮಯ ನೋಡಿಕೊಂಡು ನಾವು ಸಂಕಷ್ಟಿ ವ್ರತವನ್ನು ಆಚರಣೆ ಮಾಡಬೇಕು. ಹಾಗಾಗಿ ಎಲ್ಲರೂ ಕೂಡ ನವೆಂಬರ್ 18ರಂದು ಸೋಮವಾರ ದಿನ ಕಾರ್ತಿಕ ಮಾಸದಲ್ಲಿ ಸಂಕಷ್ಟಹರ ಚತುರ್ಥಿ ಆಚರಣೆ ಮಾಡಬೇಕಾಗಿರೋದು. ಇನ್ನು ಸೋಮವಾರದಂದು ಪೂಜೆಯ ಸಮಯ ಬಂದು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಿಂದ 7:30ವರೆಗೂ ಕೂಡ ಪೂಜೆಯನ್ನು ಮಾಡ್ಬೋದು. 7:30ಯಿಂದ 9 ಗಂಟೆ ತನಕ ರಾಹುಕಾಲ ಇದೆ. ರಾಹುಕಾಲದ ಸಮಯದಲ್ಲಿ ಪೂಜೆಯನ್ನು ಮಾಡೋದಕ್ಕೆ ಹೋಗಬೇಡಿ. ಇನ್ನೊಂದು ಶುಭ ಸಮಯ ಅಂದರೆ 9 ಗಂಟೆಯಿಂದ 10:30ವರೆಗೆ ಶುಭ ಸಮಯ ಇದೆ. ಆ ಸಮಯದಲ್ಲಿ ಪೂಜೆ ಮಾಡಿ. 10:30 ಮೇಲೆ ಯಮಗಂಟ ಕಾಲ ಪ್ರಾರಂಭವಾಗುತ್ತದೆ. ಅದಕ್ಕೆ 7:30 ಒಳಗಡೆ ಪೂಜೆ ಮುಗಿಸಿ, ಇಲ್ಲಾಂದರೆ 9ರಿಂದ 10:30 ಒಳಗಡೆ ಪೂಜೆ ಮುಗಿಸಿ. ಇನ್ನು ಆ ದಿನ ಸಂಜೆ ಸಮಯದಲ್ಲಿ 18ನೇ ತಾರೀಕು ಸೋಮವಾರ 6 ಗಂಟೆ, ಸಂಜೆ 6 ಗಂಟೆಯ ಮೇಲೆ ಮನೆಯಲ್ಲಿ ಪೂಜೆಯನ್ನು ಮಾಡಿ. ಬೆಳಗ್ಗೆ ಮಾಡಿರ್ತೀರಲ್ವ, ಮತ್ತು ಸಂಜೆ ಮಾಡಿ. ಬೆಳಗ್ಗೆಯಿಂದ ಉಪವಾಸವನ್ನು ಪ್ರಾರಂಭ ಮಾಡಿರಬೇಕು. ಮತ್ತೊಮ್ಮೆ ಸಂಜೆ ಗಣೇಶನಿಗೆ ಪೂಜೆ ಮಾಡಬೇಕು. ಚಂದ್ರದರ್ಶನ ಮಾಡಿದ ಮೇಲೆ ಉಪವಾಸವನ್ನು ಬಿಡಬೇಕು. ಇನ್ನು ಚಂದ್ರೋದಯ ಸಮಯ ಬಂದು ರಾತ್ರಿ ಒಂದು 7 ಗಂಟೆಯಿಂದ 8 ಗಂಟೆ ಒಳಗೆ ಚಂದ್ರ ಉದಯವಾಗುತ್ತದೆ. ಒಂದೊಂದು ಭಾಗದಲ್ಲಿ ಒಂದೊಂದು ಸಮಯದಲ್ಲಿ ಚಂದ್ರ ಉದಯವಾಗುತ್ತದೆ. ಎಕ್ಸಾಕ್ಟಾಗಿ ಈ ಸಮಯದಲ್ಲೇ ಚಂದ್ರ ನಮಗೆ ಕಾಣಿಸುತ್ತೆ ಅಂತ ಹೇಳೋದಕ್ಕಾಗಲ್ಲ. ಕೆಲವೊಂದು ಸಲ ಮಳೆ ಬರೋ ಥರ ಇದ್ದು, ಮೋಡ ಇದ್ದು ಏನಾರ ಇದ್ದರೆ ಚಂದ್ರ ಕೂಡ ಕಾಣೋದಿಲ್ಲ ನಮಗೆ. ಈ ಮಾಹಿತಿ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋಕ್ಕೆ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನೀವು ನೋಡ್ಬೋದು. Thank you for watching. Bye ಸ್ನೇಹಿತರೆ.